Girish ಅವರ ಒಂದು ಆಟ ಮನಮೋಹಕವಾಗಿ ಕಾಣ್ತಾ ಇದೆ. ಕೆಂಪು ಚಿರತೆ ಅಟ್ಯಾಕ್ ಮಾಡಿದೆ, ಆದ್ರೂ ಅಂಪೈರ್ ತೀರ್ಮಾನ ಅಂತಿಮ ತೀರ್ಮಾನ ನೋಡಬೇಕು. ನಂಬರ್ 18 ರಾಜಶೇಖರ್ ಅವರು ಬ್ಯಾಕ್ ಶಾಟ್ ಅನ್ನು ಚೆನ್ನಾಗಿ ಹೊಡೆಯೋದ್ರಲ್ಲಿ ಎಕ್ಸ್ಪರ್ಟ್ ಅವರು. ಬಹಳ ಹುಷಾರಾಗಿ ಆಡಬೇಕು. ಕಿಕ್ ಶಾಟ್ಗೆ ಹೆಸರುವಾದಿ ಅಂತ ಅವರು ರಾಜಶೇಖರ್ ಅವರು ಬಹಳ ಅದ್ಭುತವಾಗಿ ಆಟವನ್ನು ಕೂಡ ಆಡ್ತಾರೆ. ಧೋನಿಗೆ ಬಿದ್ದಿದ್ದಾರೆ ರಾಜಶೇಖರ್, ಬಲಿಯನ್ನು ಪಡ್ಕೊಂಡಿದ್ದಾರೆ ಆಪೋಸಿಟ್ ತಂಡವರು, ಸಿವಿಲ್ ತಂಡವರು. ಈಗ ಡೆಡ್ಲಿ ಅಟ್ಯಾಕ್ ಮತ್ತೆ ಮುಂದುವರಿತಾ ಇದೆ. ಕೆಂಪು ಹುಲಿ ಅಂತಾನೆ ಪ್ರಸಿದ್ಧಿಯನ್ನು ಪಡೆದಿರುವಂತ ಸೋಮ, ಡೆಡ್ಲಿ ಸೋಮರವರ ಒಂದು ಅಟ್ಯಾಕ್ ಮುಂದುವರಿತಾ ಇದೆ. ಕಾದು ನೋಡಬೇಕು. ಕಲ್ಲೇನಹಳ್ಳಿ ಸೋಮ ನಂಬರ್ 17, ಕಾಳೇನಹಳ್ಳಿಯ ಸೋಮರವರ ಅದ್ಭುತವಾದ ಆಟವನ್ನು ಆಡ್ತಾ ಇದ್ದಾರೆ. ಈಗ ಹೇಳಿದಾಗಲೇ 2 ವಿಕೆಟ್ ನಷ್ಟವನ್ನ ಅವರು ಭರಿಸಿದ್ದಾರೆ. ರಂಜಿತ್ ಅವರು ಔಟ್ ಆಗಿದ್ದಾರೆ.
20-13.
07 ಯಶವಂತ್ ಅವರು ಬಹಳ ಗೆಜ್ಜೆ ನಾದದಂತೆ ಡ್ಯಾನ್ಸ್ ಮುಖಾಂತರ ಆಟವನ್ನು ಆಡ್ತಾ ಇದ್ದಾರೆ. ಅವರು ರಾಜಶೇಖರ್ ಅವರು ಮುನ್ನುಗ್ತಾ ಇದ್ದಾರೆ. ನಡಿ ಮುಂದೆ, ನಡಿ ಮುಂದೆ, ಮುಂದೆ. ನಂಬರ್ 4 ಜರ್ಸಿ ಇದೆ, ನಂಬರ್ 4 ಅವರು ಕ್ರೀಸ್ಗೆ ಎಂಟ್ರಿ ಆಗಿದ್ದಾರೆ. ಬಲಿಯನ್ನು ಪಡ್ಕೊಂಡಿದ್ದಾರೆ ಸಿವಿಲ್ ತಂಡದವರು. ಸಿಎಸ್ ತಂಡಕ್ಕೆ ಒಂದು ಆಘಾತ ಅಂತ ಹೇಳ್ಬೋದು. 07 ಅವರ ಮೋಹನ್ 07 ಅವರು ಬಂದಿದ್ದಾರೆ. ಮನೋರಂಜನ್ DR ಅಂತ ಅವರಿಂದೆ ಹಾಕೊಂಡಿದ್ದಾರೆ. ಅಂಪೈರ್ ಅವರ ಒಂದು ಫಲಿತಾಂಶ ಏನ್ ಹೇಳ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ, ನೋಡ್ಬೇಕು. ಅವ್ರದ್ದು ನಿರ್ಧಾರ ಅಂತಿಮ.
ಇಬ್ಬರಿಗೂ ಒಂದೊಂದು ಪಾಯಿಂಟ್.
ತಲಾ ಉಭಯ ತಂಡಗಳಿಗೆ ಒಂದೊಂದು ಅಂಕವನ್ನು ನೀಡಲಾಗಿದೆ.
ಲಾಸ್ಟ್ 5 ಮಿನಿಟ್ಸ್. 5.
ರಾಜಶೇಖರ್ ಉಪನ್ಯಾಸಕರೆಲ್ಲ ಬಂದಿದ್ದಾರೆ, ಸಿವಿಲ್ ಉಪನ್ಯಾಸಕರು. ಹಾಗಾಗಿ ಈಗಾದ್ರೂ ನೋಡ್ಬೋದು ಆಟ ಇನ್ನಷ್ಟು ಚತುರತೆಯನ್ನ ಪಡ್ಕೊಳ್ಳುತ್ತೆ ಅಂತ. 07 ಅವರ ಅದ್ಭುತವಾದ ಆಕ್ರಮಣಕ ಆಟ, ಯಾವುದೇ ಪ್ರಯತ್ನವನ್ನು ಆಗಿಲ್ಲ. ಮತ್ತೆ ಚುರುಕುಗೊಂಡಿದೆ, ಮತ್ತೆ ಪ್ರಯತ್ನ ನೋಡಬೇಕು ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಅಂತ. ವಿಚಿತ್ರವಾದ ಒಂದು ಭಂಗಿಯಲ್ಲಿ ಅವರು ಕಿಕ್ ಬ್ಯಾಕ್ ಶಾಟ್ ನ ಹೊಡೆದಿದ್ದಾರೆ, ಅದು ಪ್ರಯೋಜನ ಆಗಿಲ್ಲ. ಶಿವರವರ ಮನೋಜ್ಞವಾದ ಆಟ, ಅಬ್ಬರದ ಆಟ, ಪ್ರತಿ ಕ್ಷಣಕ್ಕೂ ಪ್ರತಿ ಸೆಕೆಂಡ್ ಕೂಡ ಇವರ ಆಟ ಅಬ್ಬರದ ಆಟ ನಡೀತಲೇ ಇದೆ. ನೋಡಬೇಕು ಎಷ್ಟು ಜನ ಬಲಿಯನ್ನು ತಗೋತಾರೆ ಸಿವಿಲ್ ಅಲ್ಲಿ ಅಂತ. ಕೊನೆಯ ಒಂದು ನಿಮಿಷ ಮಾತ್ರ. ಶಿವರವರ ಅದ್ಭುತವಾದ ಪ್ರದರ್ಶನ. ಗಿರೀಶ್ ಅವರ ಗಿರೀಶ್ ಅವರು ನಂದನ್ ರವರ ಪ್ರವೇಶ ಆಗಿದೆ. ರಂಜಿತ್ ರವರು ಒಂದು ಆಕ್ರಮಣ ಆಟವನ್ನು ಸಿದ್ಧರಾಗಿದ್ದಾರೆ. ಆಕ್ರಮಣ ಆಟ ಆಡಲಿಕ್ಕೆ ಒಬ್ರು ಔಟ್ ಆಗಿದೆ. ರಂಜಿತ್ ರವರು ಕೂಡ ಸವಾಲು ಇಸ್ತಾ ಇದ್ದಾರೆ, ನಾನೇನು ಕಡಿಮೆ ಇಲ್ಲ ಅಂತ. ಎಲ್ಲ ಸುತ್ತ ಕವರ್ ಮಾಡ್ತಾ ಇದ್ದಾರೆ. ಹಾಗೆ ಔಟ್. ನನ್ ಬನ ಅವರ ಆಕರ್ಷಕವಾದ ಭಂಗಿಯನ್ನು ನೋಡ್ತಾ ಇದ್ದೀವಿ. ಅವರ ಒಂದು ಉದ್ದನೆಯ ಕಾಲಿನಲ್ಲಿ
First raid.
07 ಅವರ ಅದ್ಭುತವಾದ ಎಂಟ್ರಿ ಅಖಾಡಕ್ಕೆ. ಯಶವಂತ್ ಅವರು ಅದ್ಭುತವಾದ ಒಂದು ಆಟವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಚಿನಕುರುಳಿ ಯಶವಂತ್ ರವರು ನಂಬರ್ 7 ಅಂತ ಜರ್ಸಿನಿಂದ ಹಾಕೊಂಡಿದ್ದಾರೆ.
ಹಣಾಹಣಿ ತುಂಬಾ ಟೈಟ್ ಆಗಿದೆ ಫೈನಲ್ಸ್ ಪಂದ್ಯ.
ಅವರಿಗೆ ವಾಪಸ್ ಬಂದಿದ್ದಾರೆ.
ಯಾವುದೇ ಅಂಕವಿಲ್ಲ.
ಡೆಡ್ಲಿ ಸೋಮನ್ ಅವರ ಡೆಡ್ಲಿ ಅಟ್ಯಾಕ್ ಈಗ ಪ್ರಾರಂಭವಾಗಿದೆ. ಮಿಮಿಕ್ರಿ ರಂಜಿತ್ ರವರು, ರೋಹಿತ್ ರವರು ಆಗಮಿಸಿದ್ದಾರೆ. ಉತ್ತಮವಾದ ಒಂದು ಜಿಗಿತವನ್ನು ಮಾಡ್ತಾ ಇದ್ದಾರೆ ರೋಹಿತ್ ರವರು. ಇವರು ಎಷ್ಟು ಅದ್ಭುತವಾಗಿ ಮಿಮಿಕ್ರಿ ಮಾಡ್ತಾರೆ ಅಂದ್ರೆ ಅದೇ ಅದ್ಭುತವಾಗಿ ಆಟವನ್ನು ಕೂಡ ಆಡ್ತಾರೆ ಅಂತ ಇದಕ್ಕೆ ಸಾಕ್ಷಿ. ಕೊನೆಯ 3 ನಿಮಿಷಗಳು. ಸಿವಿಲ್ 0, 10 CS. ಆಪತ್ ಬಾಂಧವ ಅನಾಥ ರಕ್ಷಕ ನಿಖಿಲ್ ರವರು ತಮ್ಮ ತಂಡದ ಉಳಿವಿಗಾಗಿ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ.
ನಾಡು ಇಲ್ಲದ ನುಡಿ ಹೋರಾಟ,
07 ಚಡ್ಡಿ ನಿಖಿಲ್ ರವರ ಒಂದು ಅದ್ಭುತವಾದ ಪ್ರದರ್ಶನ. ಯಾವುದೇ ಒಂದು ವಿಕೆಟ್ ಪಡೆಯಕ್ಕೆ ಇನ್ನೂ ಸಾಧ್ಯವಾಗಿಲ್ಲ. ಕಾದು ನೋಡ್ಬೇಕು ಇವರು ಬಲಿ ಆಗ್ತಾರ ಅಥವಾ ಬಲಿಯನ್ನ ತಗೋತಾರ ಅಂತ.
ನಾಡು ಇಲ್ಲದ ನುಡಿ ಹೋರಾಟ.
2-0. ಶಿವ ಮತ್ತೊಮ್ಮೆ ಶಿವರವರ ಅದ್ಭುತವಾದ ಆಗಮನ ಆಗಿದೆ ತಂಡಕ್ಕೆ. ನಂಬರ್ 3 ಕೆಂಪು ಚಿರತೆ ಅಂತ ಹೇಳ್ಬೋದು.
ಕೆಂಪು ಹುಲಿ.
ಅಟ್ಯಾಕ್, ಡೆಡ್ಲಿ ಅಟ್ಯಾಕ್ ಮಾಡುತ್ತೆ ಈಗ ಅದು. ಬ್ಯಾಕ್ ಕಿಕ್ ಶಾಟ್ ಹೊಡೆದ್ರೆ ಒಂದು ವಿಕೆಟ್ ಬಂದೇ ಬರುತ್ತೆ ನೋಡಿ. ಉತ್ತಮವಾದ ಪ್ರಾರಂಭ ಪಡ್ಕೊಂಡಿದ್ದಾರೆ ತಲಾ ತಂಡಗಳು. 05 017 ಅವರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಪ್ರಯತ್ನ ಸಫಲಗೊಂಡಿದೆ. ಒಂದು ವಿಕೆಟ್ ಸಿವಿಲ್ದು ಹೋಗಿದೆ.
3-0.
ಡೆಡ್ಲಿ ಸಮರು ಮತ್ತೆ ಆಕ್ರಮಣ ಆಟಕ್ಕಾಗಿ ವಾಪಸ್ಸು ಬಂದಿದ್ದಾರೆ ಕಬಡ್ಡಿ ಕೋರ್ಟ್ಗೆ. ಅದ್ದೂರಿಯಾದ ಒಂದು ಆಟವನ್ನ ಪ್ರಾರಂಭ ಮಾಡಿದ್ದಾರೆ ಡೆಡ್ಲಿ ಸೋಮರವರು. ಚತುರತೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಂದು ವಿಕೆಟ್ ಅನ್ನು ಪಡ್ಕೊಂಡು ವಾಪಸ್ ತೊಡೆ ತಟ್ಟಿ ಹೋಗ್ತಾ ಇದ್ದಾರೆ ಡೆಡ್ಲಿ ಸೋಮರು.
ಗಿರೀಶ್.
ಕಡೆಯ 5 ನಿಮಿಷಗಳ ಆಟ. ಗಿರೀಶ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆಕ್ರಮಣಕಾರಿಯಾದ ಆಟವನ್ನು ಕೂಡ ಆಡ್ತಾ ಇದ್ದಾರೆ. ತಾವೆಲ್ಲ ವೀಕ್ಷಿಸಬಹುದು ಈ ಸುಂದರವಾದ ಒಂದು ಪಂದ್ಯವನ್ನ. ತಮ್ಮ ಎಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಅಟ್ಯಾಕ್ ಆಗಿದೆ. ಧೋನಿ ಗಿರೀಶ್ ಅವರ ಒಂದು ಆಟ ಮನಮೋಹಕವಾಗಿ ಕಾಣ್ತಾ ಇದೆ. ಕೆಂಪು ಚಿರತೆ ಅಟ್ಯಾಕ್ ಮಾಡಿದೆ. ಆದ್ರೂ ಅಂಪೈರ್ ತೀರ್ಮಾನ ಅಂತಿಮ ತೀರ್ಮಾನ ನೋಡ್ಬೇಕು. ಉಪನ್ಯಾಸಕರೆಲ್ಲ ಬಂದಿದ್ದಾರೆ, ಸಿವಿಲ್ ಉಪನ್ಯಾಸಕರು. ಹಾಗಾಗಿ ಈಗಾದ್ರೂ ನೋಡ್ಬೋದು ಆಟ ಎಷ್ಟು ಚತುರತೆಯನ್ನ ಪಡ್ಕೊಳ್ಳುತ್ತೆ ಅಂತ. 07 ಅವರ ಅದ್ಭುತವಾದ ಆಕ್ರಮಣ ಆಟ, ಯಾವುದೇ ಪ್ರಯತ್ನವನ್ನು ಆಗಿಲ್ಲ. ಮತ್ತೆ ಚುರುಕುಗೊಂಡಿದೆ, ಮತ್ತೆ ಪ್ರಯತ್ನ ನೋಡ್ಬೇಕು ಇದು ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಅಂತ. ವಿಚಿತ್ರವಾದ ಒಂದು ಭಂಗಿಯಲ್ಲಿ ಅವರು ಕಿಕ್ ಬ್ಯಾಕ್ ಶೂಟ್ ಹೊಡೆದಿದ್ದಾರೆ, ಅದು ಪ್ರಯೋಜನ ಆಗಿಲ್ಲ. ಶಿವರವರ ಮನೋಜ್ಞವಾದ ಆಟ, ಅಬ್ಬರದ ಆಟ, ಪ್ರತಿ ಕ್ಷಣಕ್ಕೂ ಪ್ರತಿ ಸೆಕೆಂಡ್ ಕೂಡ ಇವರ ಆಟ ಅಬ್ಬರದ ಆಟ ನಡೀತಾನೆ ಇದೆ. ನೋಡಬೇಕು ಎಷ್ಟು ಜನ ಬಲಿಯನ್ನು ತಗೋತಾರೆ ಸಿವಿಲ್ ಅಲ್ಲಿ ಅಂತ. ಕೊನೆಯ 1 ನಿಮಿಷ ಮಾತ್ರ. ಶಿವರವರ ಅದ್ಭುತವಾದ ಪ್ರದರ್ಶನ.